ಇವತ್ತು ಪೈಗಾಮೆ ಪೈಗಂಬರ್ ಎಂಬ ಸ್ಲೋಗನ್ನೊಂದಿಗೆ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಉತ್ತರ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಸುಮಾರು ಅರುವತ್ತರಷ್ಟು ಹಳ್ಳಿಗಳಲ್ಲಿ ನಾವು ನಡೆಸುವ ಯೋಜನೆ ಹಾಕಿಕೊಂಡಿದ್ದೇವೆ. ಇದರಲ್ಲಿ ನಮಗೆ ಯಾರಿಗೂ ಕಿಸೆಗೆ ಹತ್ತು ರೂಪಾಯಿ ಹಾಕುವವರಿಲ್ಲ. ನಿಮ್ಮ ಜೊತೆ ಬಂದು ನಿಮ್ಮಂಥ ಹಳ್ಳಿಗಳಲ್ಲಿ ಹೋಗಿ, ನೀವು ಪಟ್ಟಣದವರ ಹಳ್ಳಿಗರ, ಹಳ್ಳಿಗಳು ಗ್ರಾಮೀಣ ವಾಸಿಗಳು, ನಿಮ್ಮಲ್ಲಿ ಬಂದು ನಾವು ಓಟು ಕೇಳಿಕೊಂಡು ಪಂಚಾಯತ್ ಮೆಂಬರ್ ಆಗುವುದು, ಎಂ ಎಲ್ ಎ ಆಗುವ ಉದ್ದೇಶವು ನಮಗಿಲ್ಲ. ನಮ್ಮದು ನಿಮ್ಮದು ಉದ್ದೇಶ ಚೆನ್ನಾಗಿ ಗೌರವದ ಬದುಕನ್ನು ಬದುಕಿ, ಸ್ವಾಭಿಮಾನದ ಬದುಕನ್ನು ಬದುಕಿ, ಐವತ್ತೋ ಅರವತ್ತೋ ಎಪ್ಪತ್ತೋ ಎಂಬತ್ತೋ ನೂರೋ ವರ್ಷ ಬದುಕಿ ಚೆನ್ನಾಗಿ ಒಳ್ಳೆಯ ಸಂತೃಪ್ತಿಯೊಂದಿಗೆ ಇಲ್ಲಿಂದ ಸಾಯಬೇಕು, ಮರಣ ಒಳ್ಳೆಯ ರೀತಿಯಲ್ಲಿ. ಆ ಮರಣ ಒಪ್ಪುವ ಸಮಯದಲ್ಲಿ ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ಮುಖ ದರ್ಶನವನ್ನು ಪಡೆದು ಒಳ್ಳೆಯ ರೀತಿಯಲ್ಲಿ ಬದುಕಿ ಒಳ್ಳೆಯ ರೀತಿಯಲ್ಲಿ ಸಾಯಬೇಕು. ರೋಗ ಮುಕ್ತರಾಗಿ, ಸಮಸ್ಯೆಗಳು ಇಲ್ಲದೆ, ಟೆನ್ಷನ್ಗಳಿಂದ ಮುಕ್ತವಾಗಿ ಬದುಕುವಂತಹ ಮಾರ್ಗ ನಾವು ಹುಡುಕಬೇಕು. ಯಾವತ್ತು ನಾವು ನೀವು ವೇಸ್ಟ್ ಬಾಡಿಗಳಾಗಬಾರದು. ವೇಸ್ಟ್ ಬಾಡಿಯಿಂದ ಅರ್ಥ ಆಯ್ತಾ? ಸವಕಲು ನಾಣ್ಯಗಳು ಅಂದರೆ ಎಲ್ಲಿಯೂ ಕೂಡ ನಡೆಯದಂತಹ ನಾಣ್ಯಗಳಾಗಿ ನಾವು ಆಗಬಾರದು. ನಾವು ಸ್ವಲ್ಪ ಬುದ್ಧಿವಂತ, ನಾವು ಮನುಷ್ಯರು. ಇಲ್ಲಿ ನಾಯಿಗಳು, ಈ ಕಡೆ ನೋಡಿ, ಹಂದಿಗಳು, ಕತ್ತೆಗಳು, ಎಲ್ಲಾ ಪ್ರಾಣಿ ಜಂತುಗಳು ಬದುಕುತ್ತಾ ಇಲ್ವಾ? ನಾವು ಬುದ್ಧಿವಂತ. ಆನೆಯನ್ನು ಕೂಡ ನಾವು ಕಂಟ್ರೋಲ್ ಮಾಡಬಲ್ಲ ಅಲ್ವಾ? ಆನೆಯ ಸೊಂಡಿಲಿನಷ್ಟು ನಾವಿಲ್ಲ, ಆದರೂ ಅದರ ಮಾವುತ ಅಂತ ಹೇಳ್ತಾರೆ. ಆನೆಯನ್ನು ಸಾಕುವವನು ಆನೆಯ ಸೊಂಡಿಲಿನಷ್ಟು ಇಲ್ಲ, ಅವನು ಇಡೀ ಆನೆಯನ್ನು ಒಂದು ಬೆತ್ತ ಹಿಡಿದುಕೊಂಡು ಕಂಟ್ರೋಲ್ ಮಾಡುತ್ತಾನೆ, ಒಂಟೆಯನ್ನು ಕಂಟ್ರೋಲ್ ಮಾಡುತ್ತಾನೆ, ಜಗತ್ತನ್ನೇ ಮನುಷ್ಯನು ಕಂಟ್ರೋಲ್ ಮಾಡುತ್ತಾನೆ. ಈ ಮನುಷ್ಯ ಸಮುದ್ರ ಆಳಕ್ಕೆ ಹೋಗಿ ನಿಧಿ ನಿಕ್ಷೇಪವನ್ನು ಪತ್ತೆ ಮಾಡುತ್ತಾನೆ. ಸಪ್ತ ಗಗನಗಳಿಗೆ ಮನುಷ್ಯನು ಸುತ್ತಾಡಬಲ್ಲ.
ಇಷ್ಟೆಲ್ಲ ಹಿಮಾಲಯ ಪರ್ವತಕ್ಕೆ ಮನುಷ್ಯನು ಏರಬಲ್ಲ. ಇಂತಹ ಮನುಷ್ಯನು ಮನುಷ್ಯನಾಗಿ ಸದ್ಗುಣ ಸಂಪನ್ನನಾಗಿ ತನಗೆ, ಇಲ್ಲಿ ನೋಡಿ, ತನಗೆ, ತನ್ನ ಕುಟುಂಬಕ್ಕೆ, ತನ್ನ ಊರಿಗೆ ಒಳ್ಳೆಯವನಾಗಿ ಬದುಕಲು ಕಲಿಯಬೇಕು. ಇದೇ ಪೈಗಾಮೈ ಪೈಗಂಬರ್ ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅರವತ್ತ ಮೂರು ವರ್ಷಗಳ ಕಾಲ ಬದುಕಿದರು. ಎಷ್ಟು ವರ್ಷ? ಎಲ್ಲಿ? ಸೌದಿ ಅರೇಬಿಯಾದ ಮಕ್ಕಾದಲ್ಲಿ ಅವರ ಜನನ ಆಯಿತು. ಅವರ ತಂದೆಯ ಹೆಸರು ಅಬ್ದುಲ್ಲಾ, ತಾಯಿಯ ಹೆಸರು ಆಮಿನಾ. ಇನ್ನು ಬೇಕಾದರೆ ಅವರ ತಂದೆಯ ತಂದೆಯ ಹೆಸರು ಅಬ್ದುಲ್ ಮುತ್ತಲಿಬ್, ಅವರ ತಂದೆಯ ಹೆಸರು ಅಬ್ದು ಮನಾಫ್, ಅವರ ತಂದೆಯ ಹೆಸರು ಕುಸಯ್ಯ, ಕಿಲಾಬ್, ಮುರ್ರತ್, ಕಅಬ್, ಲುಅಯ್ಯ, ಗಾಲಿಬ್, ಫಿಹ್ರ್, ಮಾಲಿಕ್, ನದ್ರ, ಕಿನಾನತ್, ಖುಸೈಮತ್, ಮುದ್ರಿಕತ್, ಇಲ್ಯಾಸ್, ಮುಲರ್, ನಿಜಾರ್, ಮುಅದ್, ಅದ್ನಾನ್. ಹೀಗೆ ಸುಮಾರು ಎಂಬತ್ತೆರಡರಷ್ಟು ಬರುವ ತಂದೆಯಂದಿರು, ಅಜ್ಜಂದಿರು, ಮುತ್ತಾತಂಜರು, ಮುತ್ತಜ್ಜಂದಿರ ಹೆಸರನ್ನು ಕೂಡ ನಮಗೆ ಹೇಳಲು ಸಾಧ್ಯ. ಇಂತಹ ಒಂದು ಅಪರೂಪದ ವ್ಯಕ್ತಿತ್ವದ ಪ್ರವಾದಿ ಪೈಗಂಬರು ಜಗತ್ತಲ್ಲಿ ಯಾವೊಬ್ಬ ಮನುಷ್ಯರು ಇಲ್ಲ. ನಮ್ಮ ಅಮೆರಿಕಾದ ಅಧ್ಯಕ್ಷರ ಹೆಸರು ಹೇಳಿದರೆ ನಿಮ್ಗೆ ಹೇಳ್ಬೋದಲ್ಲ? ಹೇಳಿ ನೋಡೋಣ. ಅಮೆರಿಕಾದ ಅಧ್ಯಕ್ಷರ ಹೆಸರು ಹೇಳ್ರಿ ಯಾರಾದರೂ. ಬೇಡ, ಜೀವಂತ ಇದ್ದ, ಆದರೂ ಅವರ ತಂದೆಯ ಹೆಸರು ಯಾರಿಗೂ ಗೊತ್ತಿಲ್ಲ. ತಂದೆ ಇದ್ದಾರೆ. ಇಲ್ಲಿ ಜಗತ್ತಿನ ಯಾವುದೇ ಪ್ರಧಾನಮಂತ್ರಿಗಳು, ಯಾವುದೇ ಅಧ್ಯಕ್ಷರು ಅವರ ಹೆಸರು ಗೊತ್ತಿದ್ದರೂ ಕೂಡ ಆಧುನಿಕ ಜಗತ್ತಿನಲ್ಲಿ ಅವರ ತಂದೆಯ ಹೆಸರು ಯಾರಿಗೂ ಗೊತ್ತಿಲ್ಲ. ಸಾವಿರದ ನಾಲ್ಕು ನೂರು ವರ್ಷಗಳ ಮೊದಲು ಬಾಳಿ ಬದುಕಿದ ಆ ಮಹಾನ್ ಪುರುಷರು ಅಂದು ಕಂಪ್ಯೂಟರ್ ಇಲ್ಲ, ಅಂದು ಪೆನ್ಸಿಲ್ ಇಲ್ಲ, ಒಂದು ಪೆನ್ ಕಂಡು ಹಿಡಿದಿಲ್ಲ, ಅಂದು ಯಾವುದು ಪತ್ರಿಕೆ ಇಲ್ಲ. ಆದರೂ ಕೂಡ ಅಂದು ಬದುಕಿದ ಆ ಮಹಾನು ಪುರುಷರ ಎಂಬತ್ತೆರಡರಷ್ಟು ಬರುವ ತಂದೆಯಂದಿರು, ತಾಯಂದಿರು, ಅಜ್ಜಂದಿರು, ಮುತ್ತಜ್ಜಂದಿರ ಹೆಸರು ಮಾತ್ರವಲ್ಲ, ಪ್ರತಿಯೊಬ್ಬರ ಬರ್ತ್ ಡೇ, ಅವರ ಡೆತ್ ಡೇಟ್, ಅವರ ಜೀವನ ಶೈಲಿ, ಅವರ ರೂಪ, ಅವರ ಶೈಲಿಯ ಬಗ್ಗೆ ಕೂಡ ನಮ್ಮ ಗ್ರಂಥಗಳಲ್ಲಿ ಬರೆಯಲಾಗಿದೆ. ನಮ್ಮ ಮದ್ರಸಾಗಳಲ್ಲಿ ಕಲಿಯುವಂತಹ ಇವತ್ತು ನಾವೊಂದು ಕಡೆ ಹೋದೆವು, ಆ ಯಾವ ಹೊಸ ಮೊದಲು ಅಲ್ಲಿ ಹೋದಾಗ ನಾವು ಕೇಳಿದೆವು, ಇಷ್ಟೊಂದು ಸೇರಿದಂತಹ ಜನರು ಈಗ ಒಂದು ಐದು ಗಂಟೆ ಸಾಯಂಕಾಲ ಐದು ಆರು ಗಂಟೆಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಮಕ್ಕಾದಲ್ಲಿ ಹುಟ್ಟಿದರು, ಅವರ ಹೆಸರೇನಂತ ಹೇಳಿದಾಗ ಅವರ ತಾಯಿಯ ಹೆಸರು ನಾವು ಕೇಳಿದೆವು. ಆಗ ಒಂದು ಪುಟ್ಟ ಮಗು, ಹೆಣ್ಣು ಮಗಳು ಬಂದು ಹೇಳಿತು, ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ತಾಯಿಯ ಹೆಸರು ಆಮಿನಾ ರಲಿಯಲ್ಲಾಹು ಅನ್ಹಾ. ಎಷ್ಟು ಮನಸ್ಸು ತುಂಬಿ ಬಂತು. ನಮ್ಮ ಗುರುಗಳು ನೂರು ರೂಪಾಯಿ ತೆಗೆದು ಅಲ್ಲಿಗೆ ಆ ಮಗುವಿಗೆ ಖುಷಿಯಾಗಿ ಕೊಟ್ಟು. ನಾನು ಹೇಳ್ತಾ ಇರೋದು, ನಮ್ಮ ಮಕ್ಕಳಿಗೆ ಧಾರ್ಮಿಕತೆಯನ್ನು ಮದ್ರಸಾಕ್ಕೆ ಕಲಿಸಿಕೊಟ್ರೆ ಬೇರೆ ಯಾರು ಕನಿಷ್ಠ ನಮ್ಮ ಲೀಡರ್, ನಮ್ಮ ನಾಯಕರಾದ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರನ್ನಾದರೂ ಕೂಡ ಕಲಿಯಬಹುದು. ಕಾರಣ, ಸಾವಿರದ ನಾಲ್ಕು ನೂರು ವರ್ಷಗಳ ಮೊದಲು ಅವರು ಆಡಿದಂತಹ ಪ್ರತಿಯೊಂದು ಮಾತುಗಳು ಕೂಡ ನಮ್ಮಲ್ಲಿ ದಾಖಲೆ ಇದೆ. ಒಂದು ಇಲ್ಲಿಗಡೆ ಗಮನ ಕೊಡಿ, ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಪ್ರವಾದಿ ವರ್ಯರ ವಚನಗಳು, ಅವರ ಸಂದೇಶಗಳು, ಅವರ ಮೆಸೇಜ್ಗಳು, ಅವರ ಉಪದೇಶಗಳು ಇವತ್ತು ನಮ್ಮ ಕೈಯಲ್ಲಿ. ನಾವು ಬಸವಣ್ಣನವರ ವಚನವನ್ನು ಕೇಳಿದ್ದೇವೆ, ನಾವು ಸರ್ವಜ್ಞನ ವಚನಗಳನ್ನು ಕೇಳಿದ್ದೇವೆ, ಅಕ್ಕ ಮಹಾದೇವಿಯವರ ವಚನಗಳನ್ನು ಕೇಳಿದ್ದೇವೆ, ದಾಸರ ವಚನಗಳನ್ನು ಕೇಳಿದ್ದೇವೆ, ಬಿಡಿ ನಮ್ಮ ಕುವೆಂಪುರವರ ವಚನಗಳನ್ನು ಕೇಳಿದ್ದೇವೆ. ಆಧುನಿಕ ಜಗತ್ತಿನಲ್ಲಿ ಆದರೂ ಪ್ರವಾದಿ ಸಲ್ಲಲ್ಲಾಹು ಸಾವಿರದ ನಾಲ್ಕು ನೂರು ವರ್ಷಗಳ ಮೊದಲು ಬದುಕಿದ ಮಹಾನುಭಾವರ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ವಚನಗಳು ಇವತ್ತು ಕೂಡ ನಮ್ಮ ಕೈಯಲ್ಲಿದೆ, ಗ್ರಂಥಗಳಲ್ಲಿದೆ. ಈ ರೀತಿ ಇಷ್ಟೊಂದು ಮೆಸೇಜ್ಗಳನ್ನು, ಇಷ್ಟೊಂದು ಸಂದೇಶಗಳನ್ನು ಕೊಟ್ಟಂತಹ ಒಬ್ಬ ನಾಯಕ, ಒಬ್ಬ ಲೀಡರ್ ಪ್ರಪಂಚದ ಎಲ್ಲಿ ಕಾಣಲು ಸಾಧ್ಯವಿಲ್ಲ. ಇವತ್ತು ಮೊಳಗಿತು ನಿಮ್ಮ ಸೋದಿ ಅಲ್ವಾ ಹೆಸರು, ಸೋಗಿ. ನಮ್ಮಲ್ಲಿ ಸೋಜಿ ಅಂದ್ರೆ ಒಳ್ಳೆ ಕುಡಿಲಿಕ್ಕೆ ಸೋಗಿ. ಈ ಸೋಗಿಯಲ್ಲಿ ಒಂದು ಶಬ್ದ ಮೊಳಗಿತ್ತು. ಈಗ ನೋಡಿದ್ರ, ಇವತ್ತು ಬೆಳಿಗ್ಗೆಯಿಂದ ಹತ್ತು ಬಾರಿ ಅತ್ಯಂತ ಎತ್ತರದ ಧ್ವನಿಯಲ್ಲಿ ಮೊಳಗಿತು, ಅಶ್ಹದು ಅನ್ನ ಮುಹಮ್ಮದರ್ ರಸೂಲುಲ್ಲಾಹ್. ಮೊಳಗಿಲ್ವಾ? ಬೆಳಿಗ್ಗೆಯಿಂದ ಸುಪ್ರಭಾತ ಸಮಯದಿಂದ ರಾತ್ರಿ ಇಲ್ಲಿಂದ ಪಕ್ಕದ ಮುದನೂರಿನಲ್ಲಿ ಮೊಳಗಿತ್ತು. ಒಂದು ನಿಮಿಷ, ಅರ್ಧ ನಿಮಿಷ, ಎರಡು ನಿಮಿಷ ಹೆಚ್ಚಾಗಿರಬಹುದು. ಹೂವಿನ ಹಡಗಲಿಯಲ್ಲಿ ಮೊಳಗಿತ್ತು, ಹರಪನಹಳ್ಳಿಯಲ್ಲಿ, ಹೊಸಪೇಟೆಯಲ್ಲಿ, ಬ್ಯಾಂಗ್ಳೂರಿನಲ್ಲಿ, ಡೆಲ್ಲಿಯಲ್ಲಿ, ಅಮೆರಿಕಾದಲ್ಲಿ, ಜಪಾನ್ನಲ್ಲಿ, ಜರ್ಮನಿಯಲ್ಲಿ, ಚೈನಾದಲ್ಲಿ, ಜಗತ್ತಿನ ಮೂಲೆ ಮೂಲೆ ಮೂಲೆಗಳಲ್ಲಿ ಕೂಡ ಅತ್ಯಂತ ಎತ್ತರದ ಶಬ್ದದಲ್ಲಿ ಮೊಳಗುವಂತ ಒಂದೇ ಒಂದು ಹೆಸರು ಯಾವುದು ಹೇಳಿ ನೋಡೋಣ, ಹೇಳಿ, ಮುಹಮ್ಮದುರ್ ರಸೂಲುಲ್ಲಾಹ್.
ಈ ರೀತಿ ಇಷ್ಟೊಂದು ಪ್ರಸಿದ್ಧವಾದಂತಹ ಹೆಸರನ್ನು ಪಡೆದ ನಾಯಕರು ನಮ್ಮ ನಾಯಕ ಮೈಕಲ್ ಹೆಚ್ ಹಾರ್ಟ್ ಹೇಳಿದರು, the heart of Musalman, that is the palace of Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮುಸ್ಲಿಂ ಸಮುದಾಯದ ಮುಸ್ಲಿಂ ಉಮ್ಮತ್ತಿನ ಹೃದಯವೇ ಪ್ರವಾದಿವರ್ಯರ ಅರಮನೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹೆಸರು ಯಾರು? ನಿಮ್ಮ ಹೆಸರಲ್ಲಿ ಹೇಳ್ತೀರಾ? ಎಲ್ಲರ ಹೆಸರಲ್ಲಿ ಮುಂದೆ ಹಿಂದೆ ಮುಹಮ್ಮದ್ ಇಲ್ವಾ? ಅಲ್ವಾ? ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಮಾರುಕಟ್ಟೆಯಲ್ಲಿರುವ ಹೆಸರು ಮುಹಮ್ಮದ್ ಪೈಗಂಬರ್. ಅರಬರು ಗೊತ್ತಾ ಶ್ರೀಮಂತರಲ್ವಾ? ದುಬಾಯಿ ಅರಬಗಳು, ಸೌದಿ ಅರಬಿಗಳು, ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಸುಮಾರು ಐವತ್ತು ಅರವತ್ತರಷ್ಟು ಅರಬ್ ರಾಷ್ಟ್ರಗಳಿವೆ, ಮುಸ್ಲಿಂ ರಾಷ್ಟ್ರ. ಎಲ್ಲಾ ಅರಬ್ ರಾಷ್ಟ್ರಗಳಲ್ಲಿರುವ ಅವರ ಹೆಣ್ಮಕ್ಕಳು, ಹೆಂಡತಿಯರು ಅವರ ಗಂಡನನ್ನು ಹೇಗೆ ಕರೀತಾರೆ? ನಾವು ಗಂಡನನ್ನು ಹೇಗೆ ಕರೆಯುವುದು? ರೀ ಅಲ್ವಾ? ರೀ ರಾ ರು ಅಂತ ಕರೀತೇವೆ ಅಲ್ವಾ? ನಮ್ಮ ಗಂಡನನ್ನು ಕರೆಯುವುದು ಹೇಗೆ? ನೀವು ಹೇಗೆ ಕರಿತೀರಿ? ಜಿ ಅಂತ, ಜಿ ರೀ. ಸೌದಿ ಅರೇಬಿಯಾ ಜಗತ್ತಿನ ಎಲ್ಲ ಅತ್ಯಂತ ಶ್ರೀಮಂತ ಹೆಣ್ಮಕ್ಕಳು, ಕರೋಡುಪತಿಗಳಾದಂತ ಇಲ್ಲಿ ನೋಡಿ, ಎಲ್ಲ ಹೆಣ್ಮಕ್ಕಳು ತಮ್ಮ ಗಂಡಂದಿರನ್ನು ಕರೆಯುವುದು ಮುಹಮ್ಮದ್. ಗೊತ್ತಾ ನಿಮ್ಗೆ? ಮುಹಮ್ಮದ್ ಅಂದರೆ ಮನುಷ್ಯಗೆ ಮುದ ನೀಡುವ, ಮನಸ್ಸಿಗೆ ಸಂತೋಷ ಕೊಡುವ, ಮನಸ್ಸಿಗೆ ಖುಷಿ ಕೊಡತಕ್ಕಂಥ ಒಂದು ಹೆಸರಿದ್ದರೆ ಸ್ವೀಟ್ ಹೆಸರಾಗಿದೆ ಮುಹಮ್ಮದ್ ಮುಸ್ತಫಾ. ಯಾತಕ್ಕಾಗಿ? ಅವರ ಬದುಕು ಅರವತ್ತ ಮೂರು ವರ್ಷಗಳಲ್ಲಿ ಒಂದೇ ಒಂದು ಸುಳ್ಳಾಡಿಲ್ಲ. ಈ ಕಡೆ ನನ್ನ ಗಮನ ಕೊಡ್ತೀನಿ, ಆ ಕಡೆ ಮಾತಾಡ್ತೇನೆ, ಹೊರಗೆ ಹೋಗ್ಲಿಕ್ಕೆ ಹೇಳ್ತೇನೆ, ಬೇಜಾರಾದ ನನಗೆ ಪ್ರಶ್ನೆ ಅಲ್ಲ, ಸಮಸ್ಯೆ ಅಲ್ಲ. ನಾನು ಇಷ್ಟು ಜನರನ್ನು ಸೇರಿಸಿಕೊಂಡು ಇಲ್ಲಿ ಮೋಸ ಮಾಡ್ಲಿಕ್ಕೆ ಆಗುವಲ್ಲ. ಯಾರಾದರೂ ಆ ಕಡೆ ತಿರುಗಬಾರ್ದು, ದಯವಿಟ್ಟು. ನಾನು ಈಗ ನಿಲ್ಲಿಸ್ತೇನೆ. ಅರವತ್ತ ಮೂರು ವರ್ಷಗಳಲ್ಲಿ ಒಂದೇ ಒಂದು ಸುಳ್ಳು ಆಡಿಲ್ಲ, ಯಾರೊಬ್ಬರನ್ನು ನೋಯಿಸಿಲ್ಲ, ನೋಯಿಸುವಂತಹ ಒಂದು ಮಾತನ್ನು ಆಡಿಲ್ಲ. ಅರವತ್ತ ಮೂರು ವರ್ಷಗಳ ನೌಜವಾನ್ಗಳೇ ಗಮನ ಕೊಡಿ, ಯಂಗ್ಸ್ಟರ್ಸ್ ಗಮನ ಕೊಡಿ. ಅರವತ್ತ ಮೂರು ವರ್ಷಗಳ ಬದುಕಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬದುಕಿನಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಗಳಿಲ್ಲ. ಅರವತ್ತ ಮೂರು ವರ್ಷಗಳ ಬದುಕಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಏನೆಲ್ಲ ಮಾಡಿದ ಪ್ರತಿಯೊಂದು ಕ್ಷಣ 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 ಕ್ಷಣದ ಅವರ ಬದುಕು ಕೂಡ ಬರೆಯಲ್ಪಟ್ಟಿದೆ, ದಾಖಲೆ ಇದೆ. ಇಷ್ಟು ವಯಸ್ಸಿನಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರದೇ ನಾನು ಕೇಳುತ್ತೇನೆ, ನೀವೆಲ್ಲರೂ ಮಹಾತ್ಮ ಗಾಂಧಿ ಜೀವನ ನೋಡಿದಿರಾ? ಯಾರು ನೋಡಿದವರ ಕೈ ಎತ್ತಿ. ಫೋಟೋ ನೋಡಿದಿರ? ನೋಡಿದವರ ಕೈ ಎತ್ತಿ. ಫೋಟೋ ನೋಡಿದವರು ಎಂತ ಮನುಷ್ಯರ ಮಹಾತ್ಮ ಗಾಂಧಿ ನಮ್ಮ ರಾಷ್ಟ್ರಪಿತ ನೋಡಿದಿರ? ಅವರಿಗೆ ಮೀಸೆ ಇದೆ ಆಗಿಲ್ವಾ ಹೇಳಿ?
Good, correct. ಯಾರನ್ನು ಹೇಳಿದದು? ಒಳ್ಳೆ ಗುಡ್ ಆನ್ಸರ್. ಮೀಸೆ ಇಲ್ಲ, ಆದರೂ ಇದೆ, ಮೀಸೆ ಇದೆ. ನಿಮ್ಮ ಕಿಸೆಯಲ್ಲಿರೋ ನೋಟ್ ತೆಗೆದು ನೋಡಿ, ಮೀಸೆ ಇದೆ ಅವರಿಗೆ. ಇಷ್ಟು ವರ್ಷ ಇಷ್ಟು ನೋಟು ನೋಡಿದಿರಿ, ಇಷ್ಟು ಮೂರ್ತಿಗಳನ್ನು ನೋಡಿದಿರಿ, ಆ ಮಹಾ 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 ರಾಷ್ಟ್ರಪಿತನ ಊರಲ್ಲಿ ಬದುಕುವಂತಹ ನಮಗೆ ಇನ್ನೂ ಕೂಡ ಅವರ ಮುಖ ದರ್ಶನದ ನಮ್ಮ ಮನಸ್ಸಿನ ಒಳಗೆ ಹೋಗಿಲ್ಲ. ಸಾವಿರದ ನಾಲ್ಕು ನೂರು ವರ್ಷಗಳ ಮೊದಲು ಬದುಕಿ ಬಾಳಿದ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೀಸೆ ಹೇಗಿತ್ತು ಎಂದರೆ ನಮ್ಮ ಪುಟ್ಟ ಐದು ವರ್ಷದ ಆರು ವರ್ಷದ ಮಕ್ಕಳು ಹೇಳ್ತಾರೆ, ಚಿಗುರು ಮೀಸೆಗಳು, ಕತ್ತರಿಸಲ್ಪಟ್ಟಂತಹ ಚಿಗುರು ಮೀಸೆಗಳಾಗಿತ್ತು. ಹೆಚ್ಚು ಮೀಸೆಯನ್ನು ಬೆಳೆಸ್ತಾ ಇರಲಿಲ್ಲ, ಮೀಸೆ ಇತ್ತು, ಬೋಳಿಸ್ತಾ ಇರಲಿಲ್ಲ. ಗಡ್ಡ ವಿಶಾಲವಾದ ಗಡ್ಡವಾಗಿತ್ತು. ಅವರ ಮುಖವು ಹದಿನಾಲ್ಕನೇ ರಾತ್ರಿಯ ಹುಣ್ಣಿಮ ಚಂದ್ರೆಯಂತೆ ಹೊಳೆಯುತ್ತಾ ಇತ್ತು. ಅವರ ಎರಡು ಕಣ್ಣುಗಳು ಕೂಡ ದ್ರಾಕ್ಷಿಯಂತಿತ್ತು, ಕಪ್ಪು ದ್ರಾಕ್ಷಿಯಂತೆ. ಅವರ ಹಲ್ಲುಗಳು ರಾಶಿ ರಾಶಿ ದಾಳಿಂಬೆಯ ಬೀಜಗಳಂತಿದ್ದವು. ಅವರ ತಲೆಯ ಕೂದಲುಗಳು ಕಪ್ಪು ಕಪ್ಪಾಗಿ. ಅರವತ್ತ ಮೂರನೇ ವಯಸ್ಸಿನಲ್ಲಿ ಅವರ ದೇಹಾಂತ್ಯವಾಗುವಾಗ ಅರವತ್ತನೇ ಮೂರನೇ ವಯಸ್ಸಿನಲ್ಲಿ ಇಡೀ ದೇಹದಲ್ಲಿ ಕೇವಲ ಹದಿನೆಂಟು ಕೂದಲುಗಳು ಮಾತ್ರ ಬೆಳ್ಳಗಾಗಿತ್ತು. ಅಷ್ಟೊಂದು ಸಂಪೂರ್ಣವಾದ, ಅಷ್ಟೊಂದು ಆರೋಗ್ಯಕರವಾದಂತಹ ಗಟ್ಟಿಮುಟ್ಟಾದ ಎಲುಬುಗಳು, ಮುಳ್ಳುಗಳು, ಅತ್ಯಂತ ಸಾಫ್ಟ್ ಆದಂತಹ ಅವರ ಮಾಂಸ, ಆಕರ್ಷಕವಾದಂತಹ ಆ ವ್ಯಕ್ತಿತ್ವ, ಇದೆಲ್ಲವನ್ನೂ ಪಡೆದರೂ ಕೂಡ ತನ್ನ ಬದುಕಿನಲ್ಲಿ ಒಂದು ಕ್ಷಣ ಇನ್ನೊಬ್ಬರು ನೋಯಿಸಿಲ್ಲ. ಮನೆತನ ಗೊತ್ತಾ? ಕುರೈಶಿ ವಂಶಜ ಹಾಶಿಮ್ ಎಂಬ ಮನೆತನ, ಅರಬ್ ಜಗತ್ತಿನಲ್ಲಿ ಅರಬ್ ಅರಬರ ಸುಪುತ್ರ ಅಬ್ದುಲ್ ಮುತ್ತಲಿಬ್ ಎಂಬ ಮಹಾ ಮೇಧಾವಿಯ ಮೊಮ್ಮಗ, ಇಡೀ ಊರೇ ಗೌರವಿಸುವಂತಹ ಆ ಮಹಾನ್ ಪುರುಷರ ನಡೆ ನುಡಿ ಜೀವನದ ಪ್ರತಿಯೊಂದು ಕ್ಷಣ ಕ್ಷಣವೂ ಕೂಡ ಬರೆಯಲ್ಪಟ್ಟರು ಕೂಡ ಎಲ್ಲೂ ಏನಿಲ್ಲ, ಕಪ್ಪು ಚುಕ್ಕೆ ಇಲ್ಲ. ನಮ್ಗೆ ದಿನಕ್ಕೆ ನಾಲ್ಕು ಬಾರಿ ಆದರೂ ಪಾನ್ ಪರಾಗ್ ತಿನ್ಬೇಕು ಅಲ್ವಾ? ಯಾತಕ್ಕಾಗಿ? ಹೊಟ್ಟೆ ತುಂಬಲಿಕ್ಕಲ್ಲ, ನಮ್ಮ ಆರೋಗ್ಯವನ್ನು ಕೆಡಿಸಲಿಕ್ಕೆ. ಗುಡ್ಕ ತಿನ್ಬೇಕು ನಾವು. ಸಿದ್ದು ಮಧು ತಿಂದುಕೊಂಡು ಆರೋಗ್ಯ ಹಾಳು ಮಾಡ್ತಾ ಇದ್ದೀರಾ. ಲಕ್ಷಾಂತರ ಯುವಕರು ಬ್ಯಾಂಗ್ಳೂರು ಆಸ್ಪತ್ರೆಯಲ್ಲಿ, ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಗಂಟಲ್ ಕ್ಯಾನ್ಸರ್ ಆಗಿ ಅಸ್ಥಿ ಪಂಜರವಾಗಿ ಸಾಯಿ ಸಾಯಲಿಕ್ಕೆ ಸಾಯುವುದಿಲ್ಲ, ಬದುಕುವುದಿಲ್ಲ, ಕಣ್ಣೀರ ಕಡಲಿ ಮುಗುತ್ತಾ ಇದ್ದಾರೆ. ತಲೆಯ ಪಕ್ಕದಲ್ಲಿ ತಾಯಿ ಕುಳಿತುಕೊಂಡು ಕಣ್ಣೀರು ಸುರಿಸುವಂತಹ ಅತ್ಯಂತ ದಾರುಣವಾದ ದೃಶ್ಯ. ಎಷ್ಟು ಯುವಕರು ಬಾಳನ್ನು ಹಾಳು ಮಾಡ್ತಾ ಇದ್ದಾರೆ, ಲೈಫ್ ಹಾಳು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶರಾಬಿಗಳು. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಕುಡಿಯುವುದು ಬಿಡಿ, ಬದಲು ನಿಮ್ಮ ಕೈಯಲ್ಲಿ ಏನಾದರೂ ಸ್ಪರ್ಶನ ಮಾಡಿದರೆ ಶರಾಬನ್ನು ಕೈಯಲ್ಲಿ, ಆ ಕೈಯನ್ನು ಶುದ್ಧವಾದ ನೀರಿನಿಂದ ಅದರ ವಾಸನೆ, ಅದರ ವರ್ಣ, ಅದರ ಕಲರ್ ಹೋಗುವ ತನಕ ನೀವು ಅದನ್ನು ಕ್ಲೀನ್ ಮಾಡಿ. ಅದನ್ನು ನಾವು ತೆಗೆದು ಹೊಟ್ಟೆಗೆ ತೆಗೆಯುತ್ತೇವೆ. ಮನುಷ್ಯನು ರಾಕ್ಷಸಿಯಾಗುತ್ತಾನೆ, ಮನುಷ್ಯನು ಪಿಶಾಚಿಯಾಗುತ್ತಾನೆ. ಎಷ್ಟು ಕುಟುಂಬಗಳು ನಾಶವಾದವು, ಎಷ್ಟು ಊರುಗಳು ಹಾಳಾದವು, ಎಷ್ಟು ಯುವಕರು ಕೈಕಾಲುಗಳನ್ನು ಕಳೆದುಕೊಂಡರು ಆಕ್ಸಿಡೆಂಟ್ ಆಗಿ ಕುಡಿದು. ಆದರೂ ಪ್ರವಾದಿ ಸಲ್ಲಲ್ಲಾಹು ಇಷ್ಟೊಂದು ದೊಡ್ಡ ಮನೆತನ ಇದ್ದರು, ತನ್ನ ಹಿಂದೆ ಲಕ್ಷಾಂತರ ಮಂದಿ ಅನುಚರರಿದ್ದರೂ ಕೂಡ, ಅಭಿಮಾನಿಗಳಿದ್ದರೂ ಕೂಡ ಅಹಂಕಾರಿಯಾಗಿಲ್ಲ, ದುಶ್ಚಟಗಳಿಗೆ ಬಲಿಯಾಗಿಲ್ಲ. ನಾವು ಆ ಪ್ರವಾದಿ ವರ್ಯರ ಬದುಕನ್ನು ಕಲಿಯೋಣ. ಅಲ್ಲಾಹು ತೌಫೀಕ್ ನೀಡಲಿ ನಮಗೆಲ್ಲರೂ. ಹುಡುಗರೇ, ಯುವಕರೇ, ದೀನ್ ಕಲಿಯಲಿ, ಒಳ್ಳೆಯವರಾಗಿ ಒಳ್ಳೆಯ ಬದುಕನ್ನು ಕಟ್ಟಿಕೊಡಿ. ನಿಮ್ಮ ತಂದೆಯ ತಾಯಿಯ ಸಂತೋಷವನ್ನು ಪಡೆಯಿರಿ. ಅವರ ಮುದ್ದಿನ ಮಕ್ಕಳಾಗಿ, ತಾಯಿಯ ಮಮತೆಯ ಮಗನಾಗಿ, ಅಕ್ಕ ಸಹೋದರಿಯರಿದ್ದರೆ ಅವರಿಗೆ ಪ್ರೀತಿಯ ಅಣ್ಣನಾಗಿ ತಮ್ಮನಾಗಿ ಬಾಳಿ. ಮನೆಯಲ್ಲಿ ಖುಷಿ ಕೊಡಿರಿ. ಅಹಂಕಾರದಿಂದ, ದರ್ಪದಿಂದ ನೀವು ಜಾಲಿಮ್ಗಳಾಗಿ ಬೆಳೆದು ರೌಡಿಗಳಾಗಿದ್ದರೆ, ನೀವು ಇನ್ನೊಬ್ಬರಿಗೆ ನೋವು ಮಾಡುವುದಾದರೆ ನಿಮಗೆ ಬದುಕಿಲ್ಲ, ದುನಿಯಾ ಇಲ್ಲ, ಆಖಿರತ್ತಿಲ್ಲ. ಸಾಯುವಾಗ ಅತ್ಯಂತ ದಾರುಣವಾಗಿ ನಾನು ನೋಡಿದ್ದೇನೆ ಕೆಲವರು ಸಾವು ಆಕ್ಸಿಡೆಂಟ್ ಆಗಿ ರುಂಡ ಮುಂಡ ಬೇರ್ಪಟ್ಟು ಚಿಲ್ಲ ಪಿಲ್ಲಿಯಾಗಿ ರಕ್ತದ ಮಡುವಿನಲ್ಲಿ ವೀಲ ವೀಲನೆ ಒದ್ದಾಡುವ ಅದೆಷ್ಟೋ ಯುವಕರು. ಕೆಲವೊಮ್ಮೆ ಶಾಪವಾದೀತು ತಂದೆ ತಾಯಿ. ಆದ್ದರಿಂದ ತಂದೆ ತಾಯಂದಿರ ಕಣ್ಣು ತಂಪು ಮಾಡುವ, ಅವರ ಮನಸ್ಸಿಗೆ ಖುಷಿ ಮಾಡುವ ಹುಡುಗರೇ, ನೌಜವಾನ್ಗಳೇ, ತಾಯಿ ಹೇಳಬೇಕು, ನನ್ನ ಈ ಚಿನ್ನದ ಓಲೆ ನನ್ನ ಮಗನ್ ಕೊಟ್ಟದ್ದು, ನನ್ನ ಈ ವಾಚಿ ನನ್ನ ದೊಡ್ಡ ಮಗ ಕೊಟ್ಟದ್ದು. ತಂದೆ ತಾಯಂದಿರ ಖಿದ್ಮತ್ ಮಾಡಿ, ಸೇವೆ ಮಾಡಿ, ಆ ಮೂಲಕ ಸಂಸ್ಥೆ ಇದಕ್ಕೆ ಸಂಸ್ಥೆ ಇದೆ, ಇಲ್ಲಿ ಖುಷಿ ಇದೆ ಇದರಲ್ಲಿ. ನೀವು ರೌಡಿಗಳಾಗಿ, ನೀವು ಹಲ್ಕಾಗಳಾಗಿ, ನೀವು ಊರ ಊರಲ್ಲಿ ಸಮಸ್ಯೆಗಳನ್ನು ಮಾಡಿ, ಅಲ್ಲಿ ಹಿಂದೂ ಮುಸಲ್ಮಾನ್ ಅಂತ ಹೇಳಿಕೊಂಡು ಜಗಳ ಮಾಡಿ ಸಂಘರ್ಷ ಮಾಡಿ ಬದುಕಿದರೆ ನಿಮ್ಮ ಬದುಕಿನಲ್ಲಿ ಬದುಕುತ್ತಿಲ್ಲ. ಯಾವ ಧರ್ಮ ಗೊತ್ತಿಲ್ಲ. ಇಲ್ಲಿ ಎಲ್ಲ ಗುರುಗಳು ಗೊತ್ತಿದ್ದಾರೆ. ಇದು ಯಾರು ಗೊತ್ತಾ? ಇಷ್ಟೊಂದು ಚಿಕ್ಕ ಸಂಬಳಕ್ಕೆ ಮಂಗಳೂರಿನಿಂದ ಬಿಟ್ಟು ಬಂದು ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾರೆ. ಯಾತಕ್ಕಾಗಿ ಗೊತ್ತಾ ನಿಮಗೆ? ಅವ್ರು ಎಂ ಎಲ್ ಎ ಆಗ್ಲಿಕ್ಕಿಲ್ಲ. ಎಷ್ಟೋ ಈಗ ನಮ್ಮದು ಎರಡು ಸಾವಿರ ಮಕ್ಕಳು ಕಲಿತಾ ಇದ್ದಾರೆ ಹಳ್ಳಿ ಹಳ್ಳಿಗಳಲ್ಲಿ, ಗೊತ್ತಾ? ಅದು ಕಲಿಸ್ತಾ ಇದ್ದಾರೆ. ಬೈಕ್ನಲ್ಲಿ ಹೋಗಿ ಹಳ್ಳಿ ಒಂದೊಂದು ಒಬ್ಬೊಬ್ಬ ಗುರುಗಳು ಮೂರು ನಾಲ್ಕು ಹಳ್ಳಿಗಳನ್ನು ರೆಡಿ ನೋಡಿಕೊಂಡು ರಾತ್ರಿ ಹಗಲು ಕಷ್ಟಪಟ್ಟು. ಅಲ್ಲಿ ಮದನಿ ಸಾಹೇಬ್ ಎಲ್ಲಿ ಹೋದ್ರು ನೋಡಿ, ಇಲ್ಲಿ ಬನ್ನಿ. ಅವರಿಗೆ ಮದುವೆ ಆಗಿದೆ ಆಯ್ತಾ, ಹೆಣ್ಣು ನೋಡಬೇಡಿ. ನೋಡಿ ಎಷ್ಟು ಚಿಕ್ಕ ಮೂರ್ತಿ ಅಲ್ಲ. ಉಳ್ಳಾಳ ಸೈಯದ್ ಮದನಿ ಅರಬಿ ಕಾಲೇಜು ಇಲ್ಲಿ ನೋಡಿ, ಸೈಯದ್ ಮದನಿ ಅರಬಿ ಕಾಲೇಜ್ ಆಲಿಮಾಗಿ ಬಂದವರು ಇಡೀ ಒಂದು ಊರಲ್ಲಿದ್ದಾರೆ. ಯಾವ ಊರ ಹೆಸರು?
ನಾಗತ್ಯ ಇಡೀ ಊರನ್ನು ಬೆಳಗಿಸ್ತಾ ಇದ್ದಾರೆ. ಅಲ್ಲಿಯ ತಾಯಂದಿರಿಗೆ, ಅಲ್ಲಿ ಅಕ್ಕ ತಂಗಿಯರಿಗೆ, ಅಲ್ಲಿ ಅಣ್ಣಂದಿರಿಗೆ, ಹಿರಿಯರಿಗೆ ಎಲ್ಲರಿಗೆ ಬೋಧನೆ ಮಾಡಿ ಊರನ್ನೇ ಎಲ್ಲ ಗುರುಗಳು, ನಾನು ಅವರನ್ನು ಉದಾಹರಣೆ ಹೇಳಿ, ಎಲ್ಲಾ ಉಸ್ತಾದರುಗಳು ಹಳ್ಳಿ ಹಳ್ಳಿ ತಿರುಗಾಡಿ. ಅಂದರೆ ನಮ್ಮ ಸಮಾಜದ ಮಕ್ಕಳು ದಾರಿ ತಪ್ಪಬಾರದು. ಈ ಮಕ್ಕಳು ನಮ್ಮ ಸಂಪತ್ತಾಗಿ, ರಾಷ್ಟ್ರದ ಸಂಪತ್ತುಗಳಾಗಿ, ನಮ್ಮ ಕೌಮಿನ ಸಂಪತ್ತುಗಳಾಗಿ, ನಮ್ಮ ಮಕ್ಕಳು ಇಲ್ಲಿ ಮದ್ರಸದಲ್ಲಿ ಕಲಿಯತಕ್ಕಂತಹ ಮಕ್ಕಳು ಆಲಿಮ್ಗಳಾಗಬೇಕು, ಹಾಫಿಜ್ಗಳಾಗಬೇಕು, ಲಾಯರ್ಗಳಾಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ಗಳಾಗಬೇಕು, ಸಮಾಜದ ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರು ಬೆಳೆಯಬೇಕು. B A, B Com, M Com, M S ಹೀಗೆಲ್ಲ ಬಿರುದವನ್ನು ಪಡೆಯುವ ಎಲ್ಲ ಅವಕಾಶಗಳಿವೆ. ಅಲ್ಹಮ್ದುಲಿಲ್ಲಾ. ಈಗ ಗುಲ್ಬರ್ಗಾದಲ್ಲಿ ಎರಡು ಕಡೆ, ಬೆಳಗಾಂನಲ್ಲಿ, ಗಂಗಾವತಿಯಲ್ಲಿ, ನಿಮ್ಮ ಪಕ್ಕದ ಹೂವಿನ ಹಡಗಲಿಯಲ್ಲಿ ನಾವು ಹಳ್ಳಿಯಿಂದ ಬಡ ಮಕ್ಕಳನ್ನು ಹೆಕ್ಕಿ ತಂದು ನಿಮ್ಮಂತವರ ಸಹಾಯ ಪಡೆದು ಆ ಮಕ್ಕಳನ್ನು ಬೆಳೆಸ್ತಾರೆ. ಬರೀ ಆಲಿಮ್ ಕೋರ್ಸ್ ಅಲ್ಲ, ಜೊತೆಗೆ ಮಕ್ಕಳು ಬಿ ಎ ಮಾಡ್ತಾರೆ, ಬಿ ಕಾಮ್ ಮಾಡ್ತಾರೆ, ಎಂ ಎ ಮಾಡ್ತಾರೆ. ಆ ಮಕ್ಕಳು ಈ ಬಾರಿ ಪರೀಕ್ಷೆಯಲ್ಲಿ ಡಿಸ್ಟೆನ್ಸ್ ಅಲ್ಲಿ ಪಾಸ್ ಆದರು ಗೊತ್ತಾ ನಿಮ್ಗೆ? ಆ ಮಕ್ಕಳು ಮೂವತ್ತು ಪಾರಾದಲ್ಲಿ ಹದಿನೈದು ಇಪ್ಪತ್ತು ಈ ಬಾರಿ ಮೂವತ್ತು ಪಾರ ಸಂಪೂರ್ಣವಾಗಿ ಬೈಹಾರ್ಟ್ ಮಾಡಿದ್ರು, ಹಿಫ್ಸ್ ಮಾಡಿದ್ರು. ದೀನ್ ದುನಿಯಾವು ಕಲಿಯತಕ್ಕಂತಹ ಒಳ್ಳೆಯ ಮಕ್ಕಳು. ಈಗ ಮಕ್ಕಳು ಇಂಗ್ಲಿಷ್ನಲ್ಲಿ ಮಾತನಾಡಬಲ್ಲರು, ಭಾಷಣ ಮಾಡಬಲ್ಲರು. ಬರೀ ಭಾಷಣ ಇದು ಮಾತಲ್ಲ, ಭಾಷಣ ಮಾಡಬಲ್ಲರು. ಉರ್ದುವಿನಲ್ಲಿ, ಅರಬಿಯಲ್ಲಿ, ಕನ್ನಡದಲ್ಲಿ, ನಾಲ್ಕು ಲ್ಯಾಂಗ್ವೇಜಿನಲ್ಲಿ ನಿರರ್ಗಳವಾಗಿ ಭಾಷಣ ಮಾಡುವ ಮಕ್ಕಳಾಗಿ ಬೆಳೆಯುತ್ತಾ ಇದ್ದಾರೆ. ಎಲ್ಲಿ? ನಮ್ಮ ಹೂವಿನ ಹಡಗಲಿಯಲ್ಲಿ, ನಮ್ಮ ಬೆಳಗಾಂನಲ್ಲಿ. ನಿಮ್ಮೆಲ್ಲರ ಸಹಕಾರ, ನೀವು ಅದಕ್ಕೆ ಸಾಥ್ ಕೊಡ್ತೀರಾ? ಹೇಗೆ ಸಾಥ್ ಕೊಡ್ತೀರಾ? ಎಲ್ಲಾ ರೀತಿಯಲ್ಲಿ. ನಾವಲ್ಲಿ ಹೋದೆವು ಒಂದು ಹಳ್ಳಿಗೆ. ಈಗ ಮೊದಲು ನಾವು ಹೇಳಿದಾಗ ನಮ್ಮ ಅಕ್ಕಂದಿರಲ್ಲ, ತಾಯಂದಿರು, ಬಡ ಹೆಣ್ಮಕ್ಕಳು ಅಲ್ಲಿ ಕುಳಿತ ಒಂದು ಹೆಣ್ಮಗಳು ಒಂದು ಐನೂರು ರೂಪಾಯಿ ಆ ಮಕ್ಕಳ ಖರ್ಚಿಗೆ, ಆ ಮಕ್ಕಳಿಗೆ ತಿಂಗಳಿಗೆ ಒಂದು ಬಿಸ್ಕೆಟ್ಗೆ ಇರಲಿ, ಆ ಮಕ್ಕಳಿಗೆ ನೀವು ಕೊಡ್ತಕ್ಕಂಥ ಅನ್ನ. ನಾವೇನು ಶ್ರೀಮಂತರಲ್ಲ, ಎಲ್ಲರೂ ಹನ್ನೆರಡು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಸಂಬಳಕ್ಕೆ ಕೇರಳ ಮಂಗಳೂರಿನ ಅವರು ಮಂಗಳೂರಿನ ಇಲ್ಲಿ ತಲುಪಬೇಕಾದ್ರೆ ಬಸ್ಸಿಗೆ ಒಂದ್ ಸಾವಿರ ರೂಪಾಯಿ ಇದೆ, ತಿರ್ಗಾ ಹೋಗ್ಬೇಕಾದ್ರೆ ಒಂದ್ ಸಾವಿರ ರೂಪಾಯಿ. ಈ ಹನ್ನೆರಡು ಸಾವಿರದಲ್ಲಿ ಎರಡು ಸಾವಿರ ಮತ್ತು ಹತ್ತು ಸಾವಿರ. ಅವ್ರಿಗೆ ಹೆಂಡತಿ ಇದೆ, ಅವರ ಹೆಂಡತಿಗೆ ಒಬ್ಬನೇ ಗಂಡ, ಗೊತ್ತಾ ನಿಮ್ಗೆ? ಅವರ ಹೆಂಡತಿಯರಿಗೆ ಎರಡು ಗಂಡಂದಿರಲ್ಲ, ಅವರೇ ಸಾಕ್ಬೇಕು, ಅವರ ಔಷಧಿ ಕೊಡ್ಬೇಕು, ಅವರೇ ಕರೆಂಟ್ ಬಿಲ್ ಕಟ್ಟಬೇಕು, ಅವರೇ ಗ್ಯಾಸ್, ತಮಾಷೆ ಮಾಡುದಲ್ಲ ನಾನು, ಗ್ಯಾಸ್ ಬಿಲ್ ಕಟ್ಟಬೇಕು. ಆದರೂ ಈ ಹಳ್ಳಿಯ ಮಕ್ಕಳು, ಈ ಬಡ ಮಕ್ಕಳಿಗೆ ಅವರು ಬೆಳೆದರೆ, ಸಂಪತ್ತುಗಳಾದರೆ, ಅವರು ದೊಡ್ಡವರಾದರೆ ಅಲ್ಲಾಹನು ನಮಗೆ ರಹಮತ್ತು ಸುರಿಸಬಹುದು, ಅಲ್ಲಾಹು ನಮಗೆ ಬರ್ಕತ್ತನ್ನು ಕೊಡಬಹುದು, ಅಲ್ಲಾಹ್ ಅಲ್ಲಾಹು ನಮಗೆ ಎಲ್ಲ ನಿಯಮತ್ತು ಕೊಡಬಹುದು ಎಂಬ ಆಶೆಯಿಂದ ನಾನು ಹೇಳುದು. ಇವತ್ತು ಬದನೂರಿನಲ್ಲಿ ಒಂದು ಹೆಣ್ಣು ಮಗಳು ಐನೂರು ರೂಪಾಯಿ ಕೊಟ್ಟು ದ್ವಾ ಮಾಡಿ ಹಜರತ್ ಆ ಬಡ ಮಕ್ಕಳಿಗೆ. ಆಗ ಒಬ್ಬರು ಎದ್ದು ನಿಂತುಕೊಂಡು ಹೇಳಿದರು, ಇಪ್ಪತ್ತೈದು ಕೆಜಿ ಅಕ್ಕಿ ಆ ಮಕ್ಕಳಿಗೆ ಅನ್ನಕ್ಕಾಗಿ ಕೊಡ್ತೇನೆ. ತಕ್ಷಣ ಮತ್ತೊಬ್ಬರು, ಹಲವಾರು ಮಂದಿ ಇಪ್ಪತ್ತೈದು ಒಂದೊಂದು ಪ್ಯಾಕೆಟ್ ಕೊಡ್ತೇನೆ. ಯಾರಿಗೆ? ನಮ್ಗೆ ಬೇಡ, ಒಂದು ಅಕ್ಕಿಯ ಅನ್ನ, ಒಂದು ಸಾಸಿವೆ ಕಾಳು ನಮ್ಗೆ ಹರಾಮಾಗಿದೆ, ನಾವು ಯಾವತ್ತೂ ತಿನ್ನುವಲ್ಲ. ಬಡ ಮಕ್ಕಳಿಗೆ ಇರತಕ್ಕಂಥ ಆದ್ದರಿಂದ ಯಾರು ಹಜರತ್ ಇದ್ದಾರೆ ನೋಡಿದ್ರ, ಅವರು ಉರ್ದು ಮಾತಾಡುವರು. ಹಜರತ್ ಅವರು ಬಿ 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 ಎಂ ಮಾಡಿದ್ರು, ಆನಂತರ ಎಂ ಬಿ ಎ ಮಾಡಿದ್ರು, ಎಂ ಬಿ ಎ ಮಾಡಿದ್ರು, ಮತ್ತೊಂದು ಎಲ್ಲ ಡಿಗ್ರಿ ಮಾಡಿ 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 ಜೊತೆಗೆ I A S ಬರೆದು ಬಂದರು. ಗೊತ್ತಾ ನಿಮಗೆ? ಅವರ ಆಲಿಮಾಗಿದ್ದಾರೆ. ಮಾತ್ರವಲ್ಲ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಖಾನ್ದಾನ್, ಖಾಜಾ ಬಂದೇ ನವಾಜ್ ರಹಮತುಲ್ಲಾಹಿ ಅವರ ಖಾನ್ದಾನ್ ಆಗಿದ್ದಾರೆ. ರೆಸ್ಪೆಕ್ಟೆಡ್ ಫ್ಯಾಮಿಲಿಯಿಂದ ಬಂದವರು. ಅವರ ತಂದೆ ಕೂಡ ಸೌದಿ ಅರೇಬಿಯಾದಲ್ಲಿದ್ದಾರೆ. ಆದರೂ ಕೂಡಿ ಹಳ್ಳಿಯಲ್ಲಿ ಇಲ್ಲಿಯ ಬದುಕು ನಿಮಗೆ ಗೊತ್ತಲ್ಲ, ದುಸ್ತರವಾದಂತಹ ಬದುಕು, ಕಷ್ಟದ ಬದುಕಲ್ಲಿ ನಮ್ಮಲ್ಲಿ ಸೇರಿಕೊಂಡು ಆ ಮಕ್ಕಳ ಜೊತೆ, ಬಡ ಮಕ್ಕಳ, ಹಳ್ಳಿಯ ಬಡ ಮಕ್ಕಳ ಜೊತೆ ಸೇರಿಕೊಂಡು ಕಲಿಸಿ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ನಿಮ್ಮೆಲ್ಲರ ಮನಸ್ಸಲ್ಲಿರಲಿ. ಇವತ್ತು ನಾವು ಇಲ್ಲಿ ಬಂದಿರುವುದು ಅರುವತ್ತು ಹಳ್ಳಿಗಳಿಗೆ ಹೋಗ್ತೀವಿ. ನಿಮ್ಮಲ್ಲಿ ಕೂಡ ಬಂದು ನಿಮ್ಮ ಖುಷಿ, ನಿಮ್ಮ ಸಂತೋಷ ಕಂಡು ಯಾವತ್ತೂ ಮೆರೆಯಲಿಕ್ಕಿಲ್ಲ, ಯಾವತ್ತೂ ಕೂಡ ಸೋಗಿ ಸೋಗಿಯನ್ನು ನಾವು ಮೆರೆಯಲಿಕ್ಕಿಲ್ಲ. ಅಲ್ಲಾಹು ತಾಲ ಇದನ್ನು ದೊಡ್ಡ ದೊಡ್ಡ ಸೋಗಿಯಲ್ಲ ಸಾಗಾಗಿ ಮಾಡಲಿ ಅಂತ ಹೇಳಿ ದುಆ ಮಾಡುತ್ತಾ ಒಂದು ಸಾಗರವಾಗಿ ಮಾಡಲಿ. ತುಂಬಾ ಖುಷಿ ಆಯ್ತು. ಇನ್ನು ಕೂಡ ಮಾತಾಡ್ಲಿಕ್ಕಿದ್ದಾರೆ. ನೀವು ಯಾವತ್ತೂ ಕೂಡ ನಿಮ್ಮ ಮಕ್ಕಳನ್ನು ದೀನ್ ಕಲಿಸಿ. ನಿಮ್ಮ ಮಕ್ಕಳು ಬಡ ಮಕ್ಕಳು ಎಸ್ ಎಸ್ ಎಲ್ ಸಿ ಆದ್ರೆ ಆರನೇ ತರಗತಿಯಿಂದ ಮಕ್ಕಳಿಗೆ ನಮ್ಮ ಹೂವಿನ ಹಡಗಲಿಯಲ್ಲ ಅಥವಾ ಗಂಗಾವತಿಯಲ್ಲಿ ಮಾಡಿದರೆ ಅವರು ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ಆಗುವಾಗ ಕಂಪ್ಲೀಟ್ ಮುಕಮ್ಮಲ್ ಕುರಾನ್ ಹಾಫಿಜ್ ಆಗಿ ಬಿಡ್ತಾರೆ. ಬೇರೆ ಬೇರೆ ವ್ಯವಸ್ಥೆಗಳಿವೆ ಮಕ್ಕಳಿಗೆ. ನಿಮ್ಮ ಮಕ್ಕಳನ್ನು ಕೂಡ ಮದ್ರಸಗಳಿಗೆ, ಇಲ್ಲಿ ಹಜರತ್ ಇದ್ದಾರೆ, ಮಕ್ಕಳು ಕಲಿತಾ ಇದ್ದಾರೆ. ಹಜರತರು ನಿಮ್ಮ ಊರಿನ ಹಜರತ್ ಅಲ್ಲದು, ನಿಮ್ಮ ಊರಿನ ಹಜರತ್. ಅಲ್ಹಮ್ದುಲಿಲ್ಲಾಹ್, ನಮ್ಮ ಮಂಗಳೂರಿನ ಹುಡುಕ್ಬೋದಿತ್ತು ಮದುವೆ ಆಗಿದ್ದ ಹಜರತ್ತಿಗೆ. ನಿಮ್ಮ ಊರಿನೇ ಒಬ್ಬ ಮೌಲಾನ ಸಿಕ್ಕಿದ್ದಾರೆ. ಇಲ್ಲ ಯು ಪಿಯಿಂದ, ಬಿಹಾರದಿಂದ, ಪಶ್ಚಿಮ ಬಂಗಾಳದಿಂದ ಆಮದು ಮಾಡಿ ತಗೊಂಡು ಬರಬೇಕು. ನಿಮ್ಮ ಊರಿನ ಹಜರತ್ ಸಿಕ್ಕಿದ್ದಾರೆ. ತುಂಬಾ ಖುಷಿ ಆಯ್ತು. ನಿಮ್ಮ ಒಳ್ಳೆಯ ಮಸೀದ್ ಇದೆ, ಮದ್ರಸ ಇದೆ, ಯೂಸ್ ಮಾಡಿ. ಬರೀ ರಂಜಾನಿಗೆ ಹಬ್ಬಕ್ಕೆಲ್ಲ, ಬರೀ ವಾರಕ್ಕೆ ಒಂದು ಬಾರಿ ಅಲ್ಲ, ದಿನ ಹೋಗಿ ವಿಸಿಟ್ ಮಾಡಿ. ಬರ್ಕತ್ತಿದೆ, ನೆಮ್ಮದಿ ಇದೆ, ಖುಷಿ ಇದೆ. ನನ್ನ ಮನೆಯ ಪಕ್ಕದಲ್ಲಿ ಒಂದು ಮಸ್ಜಿದ್ ಇದೆ. ಸುಮಾರು ನೂರ ಒಂದು ನೂರೈವತ್ತು ಮನೆ ಇದೆ, ನೂರು ಮನೆ ಇದೆ. ಅಲ್ಲಿ ಒಂದು ಮದ್ರಸ ಇದೆ, ಮಸ್ಜಿದ್. ಫಜರ್ ನಮಾಜಿಗೆ ನೂರು ಮಂದಿ ಬರ್ತಾರೆ ಮಸ್ಜಿದ್ಗೆ. ಅಲ್ಲಿ ಎಲ್ಲರೂ ಶ್ರೀಮಂತರು ಬರ್ತಾರೆ, ಬಡವರು ಬರ್ತಾರೆ, ಜಾಸ್ತಿ ನಿಮ್ಮಂತ ಯಂಗ್ಸ್ಟರ್ಸ್. ಮತ್ತೊಂದು ಮಸೀದಿ ಇದೆ ಕಾಟಿಪಳ್ಳದಲ್ಲಿ, ನಾಲ್ಕು ನೂರು ಮಂದಿ ದಿನ ಡೈಲಿ. ಯಾವಾಗ? ಫಜರ್ ನಮಾಜಿಗೆ, ಮಗರಿಬ್ ನಮಾಜ್ ಮತ್ತು ಫಜರ್ ನಮಾಜ್ ಮಾಡಿಕೊಂಡು ಡ್ಯೂಟಿಗೆ ಹೋಗ್ತಾರೆ, ಬೇರೆ ಮಸೀದಿಯಲ್ಲಿ ನಮಾಜ್ ಮಾಡ್ತಾರೆ. ನಮ್ಮ ಲೋಕಲ್ ಮಸೀದಿಗೆ ನೀವು ತುಂಬಿರಿ. ರೆಡಿ ಇದ್ದೀರಾ? ಅಲ್ಲಾಹು ತೌಫೀಕ್ ನೀಡಲಿ, ಅಲ್ಲಾಹು ನಿಮಗೆ ಆರೋಗ್ಯವನ್ನು ಕೊಡಲಿ. ಎಲ್ಲಾ ಅಪಾಯಗಳಿಂದ, ಆಕ್ಸಿಡೆಂಟ್ಗಳಿಂದ, ದೊಡ್ಡ ದೊಡ್ಡ ರೋಗಗಳಿಂದ ನಮ್ಮನ್ನು ಅಲ್ಲಾಹು ಕಾಪಾಡಲಿ. ಆಮೀನ್ ಅಂತ ಹೇಳಿ ಮಸೀದಿ ಹೋಗಿ ಅಲ್ಲಾಹನಲ್ಲಿ ಬೇಡಿಕೊಳ್ಳಿರಿ. ಕೈ ಎತ್ತಿ ನಿಮ್ಮ ತಾಯಿಗೆ, ನಿಮ್ಮ ತಂದೆಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಬದುಕಿಗಾಗಿ. ಖಂಡಿತ ಖುಷಿ ಇದೆ, ನೆಮ್ಮದಿ ಇದೆ, ಸಂತೋಷವಿದೆ. ಅಲ್ಲಾಹು ನಮ್ಗೆಲ್ಲರಿಗೂ ಸಂತೋಷವನ್ನು ಕೊಡಲಿ.